ಅತ್ಯಾಚಾರಗಳ ಜೊತೆಗೆ ಧರ್ಮಸ್ಥಳದಲ್ಲಿ ನಡೆದಿತ್ತ ನರಬಲಿ? ಬೆತ್ತಲಾದ ಬುರುಡೆ ಮಾಧ್ಯಮಗಳ ಬಣ್ಣ ಈಗ ಬಯಲು. ಎಸ್ಐಟಿ ತನಿಖಾ ಗರ್ಭದಲ್ಲಿ ಊಹಿಸಲಾಗದ ರಹಸ್ಯಗಳು. ಧರ್ಮಸ್ಥಳದಲ್ಲಿ ಎಷ್ಟು ಗುಂಡಿ ಅಗೆದ್ರೂ ಏನೂ ಸಿಕ್ಕಿಲ್ಲ ಅಂತ ಬೊಬ್ಬೆ ಹೊಡೆದ ಬುರುಡೆ ಮಾಧ್ಯಮಗಳ ಬಣ್ಣ ಈಗ ಬಯಲಾಗಿದೆ. ಇದೀಗ ಸೌಜನ್ಯ ಮಾವ ವಿಠ್ಠಲಗೌಡರ ಹೇಳಿಕೆ ಎಲ್ಲರನ್ನೂ ಕೂಡ ಬೆಚ್ಚಿ ಬೀಳಿಸಿದೆ.
ಎರಡನೇ ಸಲ ಮಹಜರಕ್ಕೆ ಹೋಗುವಾಗ ಕೆಳಗಡೆ ಹೆಣಗಳ ರಾಶಿ, ನನ್ನ ನಮ್ಮ ಕಣ್ಣಿಗೆ ಕಾಣುವಂಥದ್ದು ಒಂದು ಐದು ಐದು ನನ್ನ ಕಣ್ಣಿಗೆ ಕಾಣಿದೆ.
ಧರ್ಮಸ್ಥಳದ ಬಂಗ್ಲೆಗುಡ್ಡೆಯಲ್ಲಿ ಅಸ್ಥಿ ಪಂಜರಗಳ ರಾಶಿಯೇ ಕಾಣಿಸಿದೆ. ಅದನ್ನ ಎಸ್ಐಟಿ ಅಧಿಕಾರಿಗಳು ನೋಡಿದ್ದಾರೆ ಅಂತ ಹೇಳಿದ್ದು ಎಷ್ಟು ದಿನ ಬುರುಡೆ ಗ್ಯಾಂಗ್ ಅಂತ ಬುರುಡೆ ಬಿಟ್ಟವರ ಬುಡಕ್ಕೆ ಬಿಸಿ ನೀರು ಬಿಟ್ಟಂತಾಗಿದೆ. ಎಲ್ಲಕ್ಕಿಂತ ಆಶ್ಚರ್ಯ ಅಂದ್ರೆ ಅಲ್ಲಿ ಚಿಕ್ಕ ಮಗುವಿನ ಅಸ್ಥಿ ಪಂಜರವೂ ಕಾಣಿಸಿದೆ. ಅದು ವಾಮಾಚಾರ ಮಾಡಿ ಸಾಯಿಸಿದ ಹಾಗಿತ್ತು ಅಂತ ವಿಠ್ಠಲಗೌಡರು ಹೇಳಿದ್ದಾರೆ.
ಮತ್ತು ಒಂದು ಸಣ್ಣ ಮಗುದು ಅನ್ನೊಂದು ಸ್ವಲ್ಪ ಅದರಲ್ಲಿ ನನಗೆ ಗೋಚರ ಆಗ್ತಾಯಿತ್ತು. ಒಂದು ಸಣ್ಣ ಮಗುದು ಎಲುಬಿದೆ, ಅದು ಪಕ್ಕದಲ್ಲಿ ಈ ವಾಮಾಚಾರಕ್ಕೆ ಬಳಸುವಂಥದ್ದು ಸಣ್ಣ ಸಣ್ಣ ಒಂದು ಕಲಶಗಳು ಬರುತ್ತೆ, ಒಂದು ಐದು ಆರು ಕಲಶ ಇತ್ತು. ಅದು ಸಹ ನಾನು ನೋಡಿದ್ದೇನೆ ಅಲ್ಲಿ.
ಈಗ ಪುಂಗಿ ಹೋರಾಟಗಾರರು ನಿಧಾನವಾಗಿ ಕಣ್ಮರೆಯಾಗ್ತಿದ್ದಾರೆ. ಅವರು ಕಾಸಿಗೆ ತಕ್ಕಷ್ಟು ಕಜ್ಜಾಯ ಬಡಿಸಿ ಮಾಯವಾಗಿದ್ದಾರೆ. ಮತ್ತೆ ಪ್ರಸಾದ ವಿನಿಯೋಗ ಆಗದ ಹೊರತು ಅವರೆಲ್ಲ ಆರ್ಭಟ ಮಾಡೋದಿಲ್ಲ. ಧರ್ಮಸ್ಥಳ ಪರ ಅಂತ ಅನಗತ್ಯವಾಗಿ ಡೊಂಗಿ ಹೋರಾಟ ಮಾಡಿದವರಲ್ಲಿ ಒಬ್ಬೇ ಒಬ್ಬ ಸಭ್ಯ ಸಜ್ಜನ ಇರಲಿಲ್ಲ. ನಕಲಿ ಹಿಂದುತ್ವವಾದಿಗಳು, ರೋಲ್ ಕಾಲ್ ಪತ್ರಕರ್ತರು, ವೇಶ್ಯಾವಾಟಿಕೆ ನಡೆಸಿದ ಆರೋಪಿಗಳು, ಹಗಲಲ್ಲಿ ಊರಿಗೆಲ್ಲ ಬುದ್ಧಿ ಹೇಳಿ ನಡುರಾತ್ರಿ ಕುಡಿದು ತೂರಾಡಿ ಚರಂಡಿಗೆ ಬೀಳೋರು, ಸುಳ್ಳನ್ನೇ ಬಂಡವಾಳ ಮಾಡಿಕೊಂಡು ಬಾಡಿಗೆ ಭಾಷಣ ಬಿಗಿಯೋ ಪುಂಗಿ ದಾಸರು, ಎಂಥವರೇ ಸೇರ್ಕೊಂಡು ಕೆಲವು ದಿನಗಳ ಕಾಲ ಅತ್ಯಾಚಾರಿಗಳ ಪರ ನಿಂತು ಧರ್ಮಸ್ಥಳ ಪ್ರಕರಣವನ್ನ ದಿಕ್ಕು ತಪ್ಪಿಸೋ ಪ್ರಯತ್ನ ಮಾಡಿದ್ದು ನಿಮ್ಗೆಲ್ಲ ಕೂಡ ಗೊತ್ತೇ ಇದೆ. ಆದ್ರೆ ಸುಳ್ಳಿನ ಬಣ್ಣ ಬೇಗನೆ ಕಳಚಿ ಬೀಳುತ್ತೆ ಅನ್ನೋದಕ್ಕೆ ಇದೀಗ ವಿಠ್ಠಲಗೌಡರ ಹೇಳಿಕೆಯೇ ಸಾಕ್ಷಿ. ಈಗ ಧರ್ಮ ರಕ್ಷಣೆ ಮಾಡ್ತೀವಿ ಅಂತ ಧರ್ಮಸ್ಥಳ ಚಲೋ ಪಿಕ್ನಿಕ್ ಮಾಡಿದ ಬಿಜೆಪಿಯ ಉತ್ಸಾಹ ಕೂಡ ಈಗ ಸರ್ರಂತ ಇಳಿದು ಹೋಗಿದೆ. ಅವರ ಆದ್ಯತೆ ಈಗ ಬದಲಾಗಿದೆ. ಧರ್ಮಸ್ಥಳ ಪ್ರಕರಣ ಬಿಜೆಪಿಗೆ ವರ್ಕೌಟ್ ಆಗ್ಲಿಲ್ಲ, ಬದಲಾಗಿ ಅವರಿಗೆ ನೆಗೆಟಿವ್ ಕೂಡ ಆಯಿತು. ಕೆಲವು ಮಾಧ್ಯಮಗಳಲ್ಲಿರುವ ಕೆಲವು ಬೋಳು ಬುರುಡೆಗಳು ಎಸ್ಐಟಿ ತನಿಖೆಯ ನೇರ ಪ್ರಸಾರದ ವರದಿ ಅನ್ನೋ ಮಾಡಿದ ಸುಳ್ಳು ಪ್ರಸಾರಗಳೇ ಎಷ್ಟೆಲ್ಲ ಅನಾಹುತಕ್ಕೆ ಕಾರಣವಾಗಿತ್ತು.
ಪ್ರತಿದಿನ ಎಸ್ಐಟಿ ತನಿಖೆಯಲ್ಲಿ ಹಾಗಾಯ್ತು ಹೀಗಾಯ್ತು ಅಂತ ಪ್ರತ್ಯಕ್ಷದರ್ಶಿಗಳ ಹಾಗೆ ಸುಳ್ಳಿನ ಚಕ್ರವರ್ತಿ ಬೊಗಳಿದ್ದಕ್ಕೆ ಈಗ ಸರಿಯಾಗಿ ಮಂಗಳಾರತಿಯಾಗಿದೆ. ಕನಿಷ್ಠ ಒಂದು ಕಾಮನ್ ಸೆನ್ಸ್ ಕೂಡ ಇಲ್ಲದ ಅನೇಕ ಸ್ಯಾಟಲೈಟ್ ಚಾನೆಲ್ಗಳು ಎಸ್ಐಟಿ ಯಾವುದೇ ಮಾಹಿತಿಯನ್ನ ಬಿಡುಗಡೆ ಮಾಡದೇ ಇದ್ರೂ ಇಲ್ಲ ಸಲ್ಲದ ಸುಳ್ಳುಗಳನ್ನ ಹಬ್ಬಿಸಿ ಅತ್ಯಾಚಾರಿಗಳ ಪರವಾದ ವಾತಾವರಣ ಸೃಷ್ಟಿ ಮಾಡಿದ್ದೇ ಷಡ್ಯಂತ್ರ ಅನ್ನೋದು ಈಗ ಎಲ್ರಿಗೂ ಕೂಡ ಅರ್ಥವಾಗಿದೆ. ಯಾವ ಗುಂಡಿಯಲ್ಲಿ ಏನು ಸಿಕ್ತು ಅನ್ನೋದು, ಇನ್ನು ಏನೇನು ಸಿಗ್ಬೇಕಾಗಿದೆ ಅನ್ನೋದು ಎಸ್ಐಟಿ ತನಿಖೆ ಪೂರ್ಣವಾದ ಮೇಲಷ್ಟೇ ಗೊತ್ತಾಗೋದು. ಆದ್ರೆ ಅಷ್ಟರಲ್ಲಿ ಈ ಬುರುಡೆ ಮಾಧ್ಯಮಗಳು ಕನಿಷ್ಠ ಕೆಲವು ಯೂಟ್ಯೂಬ್ ಚಾನೆಲ್ಗಳಿಗೆ ಇರುವಷ್ಟು ಜವಾಬ್ದಾರಿಯನ್ನು ತೋರಿಸಲಿಲ್ಲ. ಇದೀಗ ಬಂಗ್ಲೆಗುಡ್ಡೆಯಲ್ಲಿ ಶವಗಳ ರಾಶಿಯೇ ಕಾಣಿಸಿದೆ ಅಂತ ವಿಠ್ಠಲಗೌಡ ಹೇಳಿದ್ದಾರೆ.
ಅದೇ ಒಂದು ನಾಲ್ಕೈದು ಫೀ ಒಂದು ಐದಾರು ಫೀಟಲ್ಲಿ ಬುರುಡೆಗಳ ರಾಶಿ ಇದೆ ಅಲ್ಲಿ, ಮತ್ತು ಎಲುಬುಗಳು ಎಲ್ಲ ಸ್ಪ್ರೆಡ್ ಆಗಿದೆ, ಅಲ್ಲೆಲ್ಲ ಸ್ಪ್ರೆಡ್ ಆಗಿದೆ. ಕೆಲವರು ಕೆಲವು ಮಣ್ಣಿನ ಒಳಗೆ ಕಾಣ್ತದೆ, ಈ ಅವರ ಬುರುಡೆಗಳೆಲ್ಲ ಮೇಲೆ ಕಾಣ್ತದೆ. ಮೊನ್ನೆ ನೋಡಿದ ಹಾಗೇ ಇದೆ, ಅದು ಯಾವುದು ಮುಟ್ಟಲಿಲ್ಲ. ನಿನ್ನೆ ಸಹ ನೋಡಿದನ್ನು, ಮೊನ್ನೆ ನೋಡಿದ್ದನ್ನು ನಿನ್ನೆ ನೋಡಿದ್ದೀವಿ, ನಿನ್ನೆಯೂ ಮುಟ್ಟಲಿಲ್ಲ. ನಿನ್ನೆ ನೋಡಿದ್ದನ್ನು ಅದನ್ನು ತೆಗೆದಿಲ್ಲ, ಹಾಗೆ ಇಟ್ಟು. ನಾವು ನಿನ್ನೆ ವಾಪಸ್ ಬರುವಾಗ ಹೇಳಿದೆ, ನಿಮ್ಮ ಎಷ್ಟು ಹೊತ್ತಿಗೂ ನಾವು ಕರೆದು ನಾವು ಬರ್ತೀವಿ, ರಾತ್ರಿ ಒಂದು ಗಂಟೆ ಕರೀರಿ, ಫೋನ್ ಮಾಡಿ ಕರೀರಿ, ನಾವು ನಿಮ್ಮ ತನಿಖೆಗೆ ಯಾವ ನಾವು ಸಿದ್ಧ ಇದ್ವಿ ಅಂತ ನಾವು ಇಲ್ಲಿ ಬಂದಿದ್ದೀವಿ.
ಅದು ಕೂಡ ಎಸ್ಐಟಿ ಮಹಜರು ಮಾಡೋದಕ್ಕೆ ಹೋದಾಗ್ಲೇ ರಾಶಿ ರಾಶಿ ಅಸ್ಥಿ ಪಂಜರಗಳು ಕಾಣಿಸಿದೆ ಅನ್ನೋದು ಬುರುಡೆ ಮೀಡಿಯಾಗಳ ಬಾಯಿ ಮುಚ್ಚಿಸಿವೆ. ಧರ್ಮಸ್ಥಳದಲ್ಲಿ ಅಸಹಜ ಸಾವುಗಳು, ಅತ್ಯಾಚಾರ, ಕೊಲೆಗಳು ತೀರಾ ಸಾಮಾನ್ಯ ಅನ್ನುವಷ್ಟು ನಡೆದು ಹೋಗಿವೆ ಅನ್ನೋದಕ್ಕೆ ಅಧಿಕೃತವಾಗಿ ದಾಖಲಾಗಿರೋ ದೂರುಗಳೇ ಸಾಕು. ಆದ್ರೆ ಈಗ ಇದೆಲ್ಲದಕ್ಕಿಂತ ಅಚ್ಚರಿಯ ಸಂಗತಿಯೊಂದು ಬಯಲಾಗಿದೆ. ಅದು ವಾಮಾಚಾರ ಹಾಗೂ ನರಬಲಿಯ ಆಘಾತಕಾರಿ ವಿಚಾರ. ಸೌಜನ್ಯ ಮಾವ ಎಸ್ಐಟಿ ಜೊತೆಗೆ ಮಹಜರು ಮಾಡುವಾಗ ಕಂಡ ಮಗುವಿನ ಅಸ್ಥಿಪಂಜರ ಇಂತಹ ಮತ್ತೊಂದು ಅನುಮಾನವನ್ನ ಹುಟ್ಟುಹಾಕಿದೆ. ಅಲ್ಲಿದ್ದ ಮಗುವಿನ ಅಸ್ಥಿಪಂಜರದ ಸುತ್ತ ವಾಮಾಚಾರಕ್ಕೆ ಬಳಸುವ ಐದಾರು ಕಲಶ ಇತ್ತು ಅಂತ ವಿಠ್ಠಲಗೌಡರು ಹೇಳಿದ್ದು ನರಬಲಿಯ ಶಂಕೆಯನ್ನು ಹುಟ್ಟುಹಾಕಿದೆ. ಎಸ್ಐಟಿ ಎಷ್ಟು ದಿನದ ಶೋಧ ಕಾರ್ಯ, ತನಿಖೆ ಹಾಗೂ ವಿಚಾರಣೆಯಲ್ಲಿ ಏನೇನು ಸಂಗ್ರಹಿಸಿದೆ ಅಂತ ಈ ಬುರುಡೆ ಮಾಧ್ಯಮಗಳಿಗೆ ಏನ್ ಗೊತ್ತು? ಕೇವಲ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಎಸ್ಐಟಿ ತನಿಖೆಯೇ ಠುಸ್ ಪಟಾಕಿ ಅಂತ ಬಿಂಬಿಸೋದಕ್ಕೆ ಹೊರಟ ಕೆಲವು ಬುರುಡೆ ಮಾಧ್ಯಮಗಳಿಗೆ, ಪ್ರೀಪೇಡ್ ಹೋರಾಟಗಾರರಿಗೆ ಇದ್ದ ಉದ್ದೇಶ ಒಂದೇ, ಎಸ್ಐಟಿ ತನಿಖೆಯನ್ನೇ ನಿಲ್ಲಿಸಬೇಕು ಅನ್ನೋದು. ಯಾಕೆಂದ್ರೆ ಅವರಿಗೆ ಚೆನ್ನಾಗಿ ಗೊತ್ತಿದೆ, ಎಸ್ಐಟಿ ತನಿಖೆ ಸರಿಯಾಗಿ ನಡೆದ್ರೆ ಅದು ಯಾರ ಬುಡಕ್ಕೆ ಹೋಗುತ್ತೆ ಅನ್ನೋದು. ಹಾಗಾಗಿ ಧರ್ಮಸ್ಥಳ ದೇವಸ್ಥಾನಕ್ಕೆ ಕಳಂಕ ಆಗಿದೆ, ಮಂಜುನಾಥ ಸ್ವಾಮಿಗೆ ಅಪಚಾರ ಆಗಿದೆ ಅನ್ನೋ ಒಂದು ಷಡ್ಯಂತ್ರ ರಚನೆ ಮಾಡಿ ಜನರ ದಿಕ್ಕು ತಪ್ಪಿಸೋ ಪ್ರಯತ್ನ ಮಾಡ್ತಾರೆ. ಆದ್ರೆ ಎಸ್ಐಟಿ ಇವರ ಪುಂಗಿಗೆ ತಲೆ ಆಡಿಸ್ಲಿಲ್ಲ. ಅಧಿಕಾರಿಗಳು ಅವರ ಪಾಡಿಗೆ ಅವರ ಕೆಲಸವನ್ನ ಮಾಡ್ತಾ ಹೋಗಿದ್ದಾರೆ, ಮಾಡ್ತಾ ಇದ್ದಾರೆ. ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಈ ವಿಚಾರದಲ್ಲಿ ಭೇಷ್ ಎನ್ನಿಸಿಕೊಳ್ಳುವ ಹಾಗೆ ನಡೆದುಕೊಂಡಿದ್ದಾರೆ.
ನನಗೆ ಧರ್ಮಸ್ಥಳದ ಮೇಲಿನ ಈ ಆರೋಪಗಳು ಸಹಜವಾಗಿ ಕಳೆದು ಹೋಗ್ತಾ ಇರುವಾಗ ಇಷ್ಟು ಖುಷಿಯಾಗೋದಿದ್ರೆ, ವೀರೇಂದ್ರ ಹೆಗ್ಗಡೆ ಅವರಿಗೆ ಎಷ್ಟು ಖುಷಿ ಆಗ್ತಿದ್ದಿರ್ಬೋದು ಇವತ್ತು ಅಂತ.
ಕೇವಲ ಅಮೇಧ್ಯದ ಆಸೆಗಾಗಿ ಅತ್ಯಾಚಾರಿಗಳ ರಕ್ಷಣೆಗೆ ನಿಂತವರೇ ನಿಜವಾದ ಬುರುಡೆ ಗ್ಯಾಂಗ್ ಅನ್ನೋದು, ಅವರು ಮಾಡಿದ್ದೇ ಅಸಲಿ ಷಡ್ಯಂತ್ರ ಅನ್ನೋದು ಈಗ ಬಹಿರಂಗವಾಗಿದೆ. ಎಸ್ಐಟಿ ವರದಿ ಬಂದ ಮೇಲೆ ಬಹಿರಂಗವಾಗುವ ಆಘಾತಕಾರಿ ಸತ್ಯಗಳು ಇನ್ನೂ ಬಾಕಿ ಇವೆ ಅನ್ನೋದಂತೂ ಸತ್ಯ.